ಮದ್ವೆ ಮನೆಗೆ ಹೋದಾಗ ನೀವು ಒಂದು rasam ತಿಂದಿರ್ತೀರಿ, ಅದು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಕೈ ತೊಳ್ಕೊಂಡ್ರೂ ಸಹಿತ ಅದ್ರ ಘಮ ಒಂದು ಪರಿಮಳ ಹಂಗೆ ಇರ್ತೈತಿ. ಅಂಥದ್ದೊಂದು ಟೇಸ್ಟಿಯಾದಂತಹ ಕಲ್ಯಾಣ rasam ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈ ಕಲ್ಯಾಣ rasam ಮಾಡೋದಕ್ಕೆ ಮೂರು ಚಮಚದಷ್ಟು ಧನಿಯಾ ಹಾಕ್ಕೊಂಡಿನಿ, ಒಂದು ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಮೆಣಸು, ಆಮೇಲೆ ಎರಡು ಚಮಚದಷ್ಟು ತೊಗರಿಬೇಳೆ, ಆಮೇಲೆ ಒಂದು ಆರರಿಂದ ಎಂಟು ಒಣ ಮೆಣಸಿನ್ಕಾಯಿ. ಇವಿಷ್ಟನ್ನು ಚೆಂದಾಗ ಫ್ರೈ ಮಾಡ್ಕೊಳ್ರಿ. ಮೆಣಸಿನ್ಕಾಯಿ ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ರಿ. ಇವನ್ನ ಹುರಿದು ನಾವು ಇದ್ರೊಳಗೆ ತೊಗರಿಬೇಳೆ ಬಳಸ್ತೀವಿ. ಇದು ಒಂದು ತೊಗರಿಬೇಳೆ ಏನಂತಂದ್ರೆ, ನಾವು ಈಗ ಕೆಲವೊಂದು ರಸ rasam ರೆಸಿಪಿಗೆ ನಾವು ಏನು ಹಾಕ್ತೀವಿ ಅಂತ ತೊಗರಿಬೇಳೆನ ಬೇಯಿಸಿ ಹಾಕಿರ್ತೀವಿ. ಆದರೆ ಇದ್ರೊಳಗೆ ಅದ್ರ ಬದಲಾಗಿ ತೊಗರಿಬೇಳೆನ ಹುರಿದು ಹಾಕೋದು, ಹುರಿದು ಪುಡಿ ಮಾಡಬೇಕಾಕತ್ತಿ. ಈಗ ಹುರಿದು ಒಂದು ಸೈಡ್ ಎತ್ತಿಟ್ಕೊಂಡೀನಿ. ಈ ಕಡೆ ನಾನು ಒಗ್ಗರಣೆಗೆ ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಒಂದೆರಡು ತುಂಡು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡೀನಿ. ಚೆಂದಾಗೆ ಫ್ರೈ ಮಾಡ್ಕೊಳ್ರಿ. ಒಂದು ಟೊಮೊಟೊನ ನಾವು ಇದಕ್ಕೆ ಹಾಕ್ಕೋಬೇಕಾಗ್ತೈತಿ. ಹಂಗೆ ಒಂದು ಸ್ವಲ್ಪ ಪರಿಮಳಕ್ಕೆ ಹಿಂಗೆ ಹಾಕ್ಕೊಂಡೀನಿ. ಸಣ್ಣಗೆ ಕಟ್ ಮಾಡಿರೋದು ಒಂದು ಟೊಮೆಟೊನ ಹಾಕಿ ಒಂಚೂರು ಚೆಂದಾಗೆ ಫ್ರೈ ಮಾಡ್ಕೊಳ್ರಿ. ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಸಣ್ಣ ಉರಿ ಒಳಗೆ ಬೇಯ್ಸಾಕಿಡ್ರಿ. ಇಟ್ಟು ಈ ಕಡೆ ನಾನು ತಣ್ಣಗಾಗಿರುವಂತಹ ಹುರಿದು ಹುರಿದಿರುವಂಥ ಒಂದು ಮಸಾಲೆ ಸ್ವಲ್ಪ ತಣ್ಣಗಾಗೈತಿ. ಈಗ ಅದನ್ನು ಪುಡಿ ಮಾಡ್ಕೊಳ್ತೇನೆ. ನುಣ್ಣಗೆ ಪುಡಿ ಮಾಡ್ಕೊಳ್ರಿ. ಇದು ಒಂಥರ ಫ್ರೆಶ್ ಮಸಾಲೆ ಅನಿಸ್ತೈತಿ, ಬಹಳ ಘಮ ಬರ್ತೈತಿ ನೋಡ್ರಿ. ಈಗ ಪುಡಿ ಮಾಡ್ಕೊಂಡಿರೋದನ್ನು ಒಂದು ಬಟ್ಲಿಗೆ ತಕ್ಕೊಳ್ರಿ. ಅದ ಜಾರಿಗೆನ ಎರಡು ಟೊಮೊಟೊನ ನುಣ್ಣಗೆ ರುಬ್ಕೊಳ್ರಿ. ನುಣ್ಣಗೆ ರುಬ್ಕೊಂಡಿರುವಂತಹ ಟೊಮೆಟೊನ ಈ ಒಗ್ಗರಣೆ ಒಳಗೆ ಹಾಕಿ ಚೆಂದಾಗೆ ಫ್ರೈ ಮಾಡಿಕೊಂಡು ಆ ಜಾರಿಗೆ ಒಂದು ಲೋಟದಷ್ಟು ನೀರು ಹಾಕಿ ಆ ಜಾರನ್ನ ತೊಳೆದಿರುವಂಥ ನೀರನ್ನ ಇದಕ್ಕೆ ಹಾಕ್ಕೊಳ್ರಿ. ಇದಕ್ಕೆ ಸಾಕಾಗುವಷ್ಟು ನೀರು ಹಾಕ್ಕೊಳ್ರಿ. ನಾನು ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೊಳ್ತೀನಿ. ಹಂಗೆ ಇದಕ್ಕೆ ಉಪ್ಪು ಹಾಕ್ಕೊಳ್ರಿ. ಆಮೇಲೆ ಹುಣಸೆಹಣ್ಣಿನ ರಸ ಹಾಕ್ಕೊಳ್ರಿ. ನಾನು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಟಿದ್ದೆ, ಅದನ್ನು ರಸ ತೆಗೆದು ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು. ಆಮೇಲೆ ಅದನ್ನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಆ ಪುಡಿನ ನಾನಿಲ್ಲಿ ಒಂದು ಮೂರು ಚಮಚದಷ್ಟು ಹಾಕ್ಕೊಳ್ತೀನಿ. ಮತ್ತು ಇನ್ನು ಉಳಿದಿರೋದು ನೀವು ಇನ್ನೊಮ್ಮೆ ಬಳಸ್ಬೋದು, ಫ್ರಿಜ್ನಾಗ ಇಟ್ಕೋಬೋದು ಅಥವಾ ಹೊರಗಡೆ ಇಟ್ಟರು ಏನೂ ತೊಂದರೆ ಇಲ್ಲ. ಒಂದು ಮೂರು ಚಮಚದಷ್ಟು ಈ ಪುಡಿ ಹಾಕ್ಕೊಂಡೇನಿ. ಅದಾದಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕ್ತೀನಿ ಟೇಸ್ಟ್ ಸಲುವಾಗಿ. ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀರೇನಾರ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಂದ್ರೆ rasam ಒಂದು ಸ್ವಲ್ಪ ತಿಳಿಯಾಗಿರ್ತೈತಲ್ಲ, ಇದು ನಿಮ್ಗೆ ಏನಾರ ಇದು ಪುಡಿ ಹಾಕಿದ ಮೇಲೆ ಒಂಚೂರು ಗಟ್ಟಿ ಅನ್ನಿಸ್ತಂತಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ರಿ.
ನೀರು ಹಾಕ್ಕೊಂಡು ರುಚಿ ಹೊಂದಿಸ್ಕೊಳ್ರಿ. ಮತ್ತು ತೀರ ಭಾಳ ನೀರನ್ನು ಹಾಕೋಬೇಡ್ರಿ, ರುಚಿ ಎಲ್ಲ ಹಾಳಾಗ್ತೈತಿ. ಅದಕ್ಕೆ ಸಾಕಾಗುವಷ್ಟು ಮಾತ್ರ ನೀರು ಹಾಕ್ಕೊಳ್ರಿ. ಈಗ ಚಂದಾಗೆ ಕುದಿಸಿ ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಬಿಸಿ ಬಿಸಿಯಾದಂತಹ ಕಲ್ಯಾಣ ರಸಂ ರೆಡಿ. ಮದುವೆ ಮನೆಯೊಳಗೆ ಮಾಡುವಂತಹ ಈ ಕಲ್ಯಾಣ ರಸಂ ರೆಸಿಪಿ ನಿಮಗೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.